Hi friends, welcome back to Kanchana Loka. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆರು ತಿಂಗಳ ಮಗುವಿನ ಒಂದು ರಾಗಿ ಸರಿಯನ್ನು ಯಾವ ರೀತಿ ಮಾಡೋದು ಮನೆಯಲ್ಲೇ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಾವು ಒಂದೆರಡು ಕಪ್ಪು ರಾಗಿಯನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಟ್ಟಿದ್ದೀವಿ. ಒಂದು ನೈಟ್ ಫುಲ್ ಇದನ್ನು ನೆನೆಸಿಡಬೇಕು. ಇದನ್ನು ನೆನೆಸಿಟ್ಟಾದಮೇಲೆ ನೆಕ್ಸ್ಟ್ ಡೇ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಮೊಳಕೆ ತರಿಸ್ಬೇಕು. ಅದು ಮೊಳಕೆ ಬರೋವರೆಗೂ ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಒಂದು ದಿನ ಇಟ್ಟರೆ ಸಾಕು, ಮೊಳಕೆ ಬರುತ್ತೆ ಚಿಕ್ಕ ಚಿಕ್ಕದಾಗಿ. ಆ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ. ಆ ಮೊಳಕೆ ಬಂದಂಥ ರಾಗಿನ ನಾವು ಒಂದೆರಡು ದಿನ ಚೆನ್ನಾಗಿ ನೆರಳಲ್ಲಿ ಒಣಗಿಸಿದ್ವಿ. ಒಣಗಿಸಿ ಆದಮೇಲೆ ಅದರಲ್ಲಿರುವಂಥ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಅಂತ ಹೇಳಿ ಈ ಥರ ಒಂದೆರಡು ಮೂರು ಸಲ ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀವಿ. ರಾಗಿಯಲ್ಲಿರುವಂಥ ಒಂದು ಹಸಿ ವಾಸನೆ ಹೋಗಿ ಒಂದು ಒಳ್ಳೆ ಘಮ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ರಾಗಿನ ಫ್ರೈ ಮಾಡ್ಕೋಬೇಕು. ಹಾಗೆ ಈ ರಾಗಿ ಒಂದು ಪೌಷ್ಟಿಕ ಆಹಾರ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಬೆಳೆಯುವಂಥ ಒಂದು ಮಗುವಿಗೆ ಈ ರಾಗಿ ಸರಿಯನ್ನು ಮಾಡಿ ತಿನ್ನಿಸೋದ್ರಿಂದ ಮಗುವಿನ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ. ನಾವು ಸ್ಟಾರ್ಟಿಂಗ್ ಹಂತದಲ್ಲಿ ಆ ಮಗುವಿಗೆ ಈ ಥರ ಅಂಬಲಿ ಥರ ಮಾಡಿ ತಿನ್ನಿಸೋದ್ರಿಂದ ಮಗುಗೂ ಕೂಡ ಜೀರ್ಣ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಅದ್ರ ಜೊತೆ ರಾಗಿ ಜೊತೆ ಒಂದು ಆರು ಗೋಡಂಬಿ ಹಾಗೆ ಒಂದು ಆರು ಬಾದಾಮಿಯನ್ನು ತಗೊಂಡು ಅದನ್ನು ಕೂಡ ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಹುರಿದಿಟ್ಕೊಂಡಿರುವಂತಹ ರಾಗಿ ಜೊತೆ ಈ ಒಂದು ಗೋಡಂಬಿ ಮತ್ತು ಬಾದಾಮಿನೂ ಕೂಡ ಹಾಕಿ ಇದು ಸ್ವಲ್ಪ ಬಿಸಿ ಆರಿದ ನಂತರ ಒಂದು ಮಿಕ್ಸಿ ಜಾರಿಗೆ ಇದನ್ನು ಚೆನ್ನಾಗಿ ಪೌಡರ್ ಮಾಡ್ಕೋಬೇಕು. ರಾಗಿ ಮತ್ತು ಗೋಡಂಬಿ ಬಾದಾಮಿ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಸಣ್ಣದಾಗಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಇದು ಮಗುವಿಗೆ ಆರು ತಿಂಗಳ ಮಗುವಿಗೆ ನಾವು ಮಾಡ್ತಾ ಇರೋದು. ಫಸ್ಟು ನಮ್ಮ ಪಾಪುಗೆ ಫಸ್ಟ್ ಟೈಮ್ ಮಾಡಿ ತಿನ್ನಿಸ್ತಾ ಇರೋದು, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ನಿಮ್ಮ ಜೊತೆನೂ ಈ ವಿಡಿಯೋ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ಅದು ಇನ್ನೂ ತರಿ ತರಿ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕಂತ ಹೇಳಿದರೆ ಒಂದು ಕಾಟನ್ ಬಟ್ಟೆಯನ್ನು ಕಟ್ಕೊಂಡು ಈ ರಾಗಿ ಪೌಡ್ರನ್ನು ಚೆನ್ನಾಗಿ ಸೋಸಬೇಕು. ಈ ಥರ ನಾವು ಒಂದು ಬೌಲಿಗೆ ಕಾಟನ್ ಬಟ್ಟೆಯನ್ನು, ಈ ಕಾಟನ್ ವೇಲನ್ನು ತೊಗೊಂಡಿದ್ದೀವಿ. ಅದನ್ನು ತೊಗೊಂಡು ಈ ರಾಗಿ ಸರಿನ ಚೆನ್ನಾಗಿ ಅದನ್ನು ಸೋಸಿದಾಗ ಮೇಲೆ ತರಿ ತರಿ ಉಳಿಯುತ್ತೆ, ನುಣುಪಾದ ಹಿಟ್ಟು ಕೆಳಗಡೆ ನಮಗೆ ಸಿಗುತ್ತೆ. ಈ ಥರ ನಾವು ಹೊರಗಡೆ ತಂದು ರಾಗಿ ಮಾಲ್ಟ್ ಪೌಡರ್ ತಂದು ತಿನ್ನಿಸೋದ್ರಿಂದ ಮಕ್ಕಳಿಗೆ ಅಲ್ಲಿ ಏನು ಹಾಕಿರ್ತಾರೋ ಗೊತ್ತಿರಲ್ಲ. ನಾವೇ ಮನೆಯಲ್ಲಿ ಮಾಡಿ ತಿನ್ನಿಸೋದ್ರಿಂದ ಇದು ನಾವು ಶುಚಿವ ಶುಚಿತ್ವವಾಗಿ ಕೂಡ ಮಾಡಿರ್ತೇವೆ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತೇವೆ. ಹಾಗೆ ನಮ್ಮ ಮಗುವಿಗೆ ಏನು ಬೇಕು ಅದನ್ನು ನಾವು ಮನೆಯಲ್ಲೇ ಮಾಡಿ ತಿನ್ನಿಸೋದ್ರಿಂದ ನಮಗೂ ಒಂದು ಖುಷಿ ಅನ್ನೋದು ಇರುತ್ತೆ. ನಾವೇ ಮಾಡಿ ತಯಾರಿಸಿ ತಿನ್ನಿಸ್ತಿರೋದು, ಹೊರಗಿಂದ ತಂದು ತಿನ್ನಿಸೋದ್ಕಿಂತ ಈ ಥರ ಮನೆಯಲ್ಲೇ ರಾಗಿ ಕಾಳನ್ನು ತಂದು ಮಾಡಿಕೊಂಡು ಮಕ್ಕಳಿಗೆ ತಿನ್ನಿಸ್ಬೇಕು. ಇದನ್ನು ತುಂಬ ಪ್ರಮಾಣದಲ್ಲಿ ಮಾಡ್ಕೊಂಡು ಇಟ್ಕೊಳ್ಳೋದು ಬೇಡ, ಯಾಕಂದರೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಹದಿನೈದು ದಿವಸಕ್ಕೆ ಆಗೋಷ್ಟು, ಒಂದು ಇಪ್ಪತ್ತು ದಿವಸಕ್ಕೆ ಆಗೋಷ್ಟು ಮಾತ್ರ ಈ ಥರ ಸೋಸಿದ ಹಿಟ್ಟನ್ನು ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಡಬೇಕು.
ಆರು ತಿಂಗಳು ಮಗು ಆಗಿರೋದ್ರಿಂದ ನಾವು ಬೆಳಗ್ಗೆ ಒಂದು ಸ್ಪೂನು, ರಾತ್ರಿ ಒಂದು ಸ್ಪೂನ್ ಹಾಕಿ ತಿನ್ನಿಸ್ತೀವಿ. ಇದು ಫಸ್ಟ್ ಟೈಮ್ ಅವಳಿಗೆ ತಿನ್ನಿಸ್ತಾ ಇರೋದು. ಈ ನೀರನ್ನು ಒಂದು ಲೋಟ ನೀರನ್ನು ಕುದಿಸ್ತಾ ಇದ್ದೀವಿ. ಕುದಿಸಿದ ನೀರನ್ನು ಒಂದು ಚಮಚದಷ್ಟು ಹಿಟ್ಟನ್ನು ಚೆನ್ನಾಗಿ ಮೊದಲೇ ಕಳ್ಕೊಂಡಿದ್ದೀವಿ. ಫಸ್ಟ್ ಟೈಮ್ ತಿನ್ನಿಸೋದ್ರಿಂದ ನಾವು ಒಂದೇ ಚಮಚ ತಿನ್ನಿಸ್ಬೇಕು ಮಗುಗೆ. ಇದಕ್ಕೆ ಉಪ್ಪು ಕೂಡ ಹಾಕಬಾರ್ದು ಅಂತಾರೆ ಫಸ್ಟಲ್ಲಿ. ಸೊ ಬೆಲ್ಲ ಬೇಕಿದ್ದರೆ ಹಾಕ್ಕೋಬೋದು. ನಾವು ಬೆಲ್ಲ ಹಾಕಲಿಲ್ಲ, ಉಪ್ಪು ಹಾಕಿಲ್ಲ, ಖಾಲಿ ಸಪ್ಪೆದೆ ಮಾಡಿ ತಿನ್ನಿಸ್ತಾ ಇದ್ದೀವಿ. ಈ ಥರ ಫಸ್ಟು ಕುದಿಯೋ ನೀರಿಗೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗರ್ಬಾಡ್ಕೊಂಡು ಅದು ಚೆನ್ನಾಗಿ ಬೆಂದ ಮೇಲೆ ತಿನ್ನಿಸ್ಬೇಕು. ನೋಡಿ, ಈ ಥರ ಕುದಿಸ್ಬೇಕು. ಕುದಿಸಿ ಆದಮೇಲೆ ತಿನ್ನಿಸ್ಬೇಕು. ಆರಿಸಿ ಅದನ್ನು ತಿನ್ನಿಸ್ಕೋಬೇಕು ಮಕ್ಕಳಿಗೆ. ಇದನ್ನು ಸರಿಯಾಗಿ ಬೇಯಿಸಬೇಕು. ನಾವು ಮೊದಲು ಹಿಟ್ಟನ್ನು ಚೆನ್ನಾಗಿ ಬೇಯಿಸಿದರೆ ಮಕ್ಕಳು ತಿಂತಾರೆ. ನಾವು ಹಸಿ ಹಸಿ ಥರ ತಿನ್ನಿಸಿದರೆ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ. ರಾಗಿ ಉಂಡವನಿಗೆ ರೋಗವಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಮತ್ತು ಈಗಿನ ಮಕ್ಕಳು ರಾಗಿ, ಅದರ ಮುದ್ದೆ, ಅಂಬಲಿ ಕುಡಿಯೋಕ್ಕೆ ಇದು ಮಾಡ್ತಾರೆ. ಅದನ್ನು ಮೊದಲಿಂದನೂ ಒಂದು ಸ್ವಲ್ಪ ಅಭ್ಯಾಸ ಮಾಡಿಸ್ತಾ ಇದ್ದರೆ ಮಕ್ಕಳು ಇಷ್ಟಪಡ್ಬೋದೇನೋ, ಮುಂದೆನೂ ಇಷ್ಟಪಟ್ಟು ತಿಂತಾರೆ ಅನ್ನೋ ಕಾರಣಕ್ಕೆ. ಮತ್ತು ಎಲ್ಲರೂ ಕೂಡ ಕಾಮನ್ನಾಗಿ ರಾಗಿ ಸರಿ ಮೊದಲ ಹಂತದಲ್ಲಿ ತಿನ್ನಿಸೇ ತಿನ್ನಿಸ್ತಾರೆ, ತಿನ್ನಿಸ್ಲೇಬೇಕು. ಮಕ್ಕಳ ಒಂದು ಮೂಳೆ ಗಟ್ಟಿ ಆಗಲಿಕ್ಕೂ ಕೂಡ ತುಂಬಾ ಉಪಯುಕ್ತವಾಗಿದೆ. ನೋಡಿ, ಈ ಥರ ರಾಗಿ ಸರಿ ಮಾಡಿ ಆರು ತಿಂಗಳ ಮಕ್ಕಳಿಗೆ ಒಂದೊಂದೇ ಸ್ಪೂನ್ ತಿನ್ನಿಸ್ತಾ ಬರಬೇಕು. ಆಮೇಲೆ ಎರಡು ಸ್ಪೂನ್, ಹೀಗೆ ಡೈಲಿ ಹೆಚ್ಚು ಹೆಚ್ಚಿಗೆ ಮಾಡ್ತಾ ಹೋದರೆ ಮಕ್ಕಳು ಖುಷಿ ಪಟ್ಕೊಂಡು ತಿಂತಾರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್
ತಪ್ಪದೇ ಈ ವಿಡಿಯೋನ ಎಲ್ಲರೂ ಕೂಡ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿ ಈ ಒಂದು ಉಪಯುಕ್ತವಾದಂತಹ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye bye.